Skin ಯಾವಾಗಲೂ ನ್ಯಾಚುರಲ್ ಆಗಿ ಪಳಪಳ ಅಂತ ಹೊಳಿಬೇಕು, ವೈಟ್ ಅಂತ ಅನ್ನಿಸ್ಬೇಕು, ಮತ್ತು ಗ್ಲೋ ಅಂತ ಅನ್ನಿಸ್ಬೇಕು, ಮತ್ತು ಶೈನಿ ಅಂತ ಅನ್ನಿಸ್ಬೇಕು. ಯಾರಿಗೆ ತಾನೇ ಇಷ್ಟ ಇಲ್ಲ? ಎಲ್ರಿಗೂ ಇಷ್ಟ ಆಗ್ತದೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರೆಲ್ಲ ನಿಮ್ಮ ಸ್ಕಿನ್ ಕೇರ್ನ ಭಾಳ ಇಷ್ಟಪಟ್ಟು ಯಾರ್ಯಾರೆಲ್ಲ ಮಾಡ್ಕೋತಿದ್ದೀರಾ ಅವ್ರಿಗೋಸ್ಕರನೇ ಇವತ್ತಿನ ವಿಡಿಯೋ. ನನ್ನ ಥರನೇ ಯಾರೆಲ್ಲ ಸ್ಕಿನ್ ಕೇರನ್ನು ಭಾಳ ಕೇರಾಗಿ ಮಾಡ್ತೀರಾ ಮತ್ತು ಸ್ಕಿನ್ ಸ್ಟೋನನ್ನು ವೈಟಿಶ್ ಆಗಿ ಇಟ್ಕೋಬೇಕು ಆ್ಯಂಡ್ ಗ್ಲೋ ಆಗಿ ಕಾಣಿಸ್ಕೊಳ್ಬೇಕು, ನೈಟ್ ಕ್ರೀಮ್ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ನೈಟ್ ಕ್ರೀಮ್ ಯಾ ಹೇಗೆ ರೆಡಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲೇ ತೋರಿಸ್ತೀನಿ. ಇದು ನೈಟ್ ಕ್ರೀಮ್ ಬಂದುಬಿಟ್ಟು ಸಿರಮ್ ಥರ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಕ್ಯಾರೆಟು. ಕ್ಯಾರೆಟನ್ನ ನಾನು ನೀಟಾಗಿ ತುರಿದು ಅದನ್ನು ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿನಿ. ಗೊತ್ತಿಲ್ಲ, ವಿಡಿಯೋ ಮಾಡಿದ್ದೆ, ಅದು ಎಲ್ಲಿ ಸ್ಕಿಪ್ ಆಯಿತೋ ಏನೋ ಒಂದು ಸ್ವಲ್ಪನೂ ನನಗೆ ತಿಳಿಲಿಲ್ಲ. I think skip ಆಯಿತು ಅನಿಸುತ್ತೆ. ನಾನು ಕ್ಯಾರೆಟ್ನ ನೀಟಾಗಿ ತೊಳೆದ್ಬಿಟ್ಟು ಸೊ ತುರಿದಿದ್ದೆ. ತುರಿದಾದ್ಮೇಲೆ ಅದನ್ನು ನೀಟಾಗಿ ಬೇಯಿಸ್ಕೊಂಡೆ. ಸೊ ಬೇಯಿಸಿ ಅದನ್ನು ಜಸ್ಟ್ ಅದರದ್ದು ರಸ ತಂತಾನೇ ರಸ ಬರುವವರೆಗೂ ಅದನ್ನು ನಾನು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಜಸ್ಟ್ ನೀವು ಕ್ಯಾರೆಟನ್ನು ಬೇಯ್ಸೋಕೆ ಹೋದರೆ ಅದು ಸುಟ್ಟೋಗುತ್ತೆ, ಅಂದರೆ ತಳ ಹಿಡಿಯುತ್ತೆ, ಹೊತ್ತೋಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಕೊಬ್ಬರಿ ಎಣ್ಣೆನ ಹಾಕಿದ್ದೆ. ಆ ಕೊಬ್ಬರಿ ಎಣ್ಣೆ ಹಾಕೋದು ಕೂಡ ಸ್ಕಿಪ್ ಆಯಿತು, ಗೊತ್ತಿಲ್ಲ. ಇವತ್ತು ವಿಡಿಯೋ ಮಾಡುವಾಗ ಅದು ಏನು ನನ್ನ ಬ್ಯಾಡ್ ಲಕ್ಕು ಎಲ್ಲನೂ ಮಿಸ್ ಆಗೋಯ್ತು ಕ್ಲಿಪ್ಪಿಂಗ್ಸು, ಸಾರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಏನೂ ಇಲ್ಲ, ಕ್ಯಾರೆಟ್ ನೀವು ತುರಿದು ಏನು ಹಾಕ್ತಿರಲ್ಲ, ಅದರಲ್ಲಿ ಸ್ವಲ್ಪ ಆಯಿಲ್, ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಅಂದರೆ ಕ್ಯಾರೆಟ್ ರಸನ ಅದು ಅಬ್ಸರ್ವ್ ಮಾಡಿಕೊಂಡು ಅದ್ರದ್ದು ಒಂದು ಕಂಟೆಂಟ್, ಅದ್ರದ್ದು ಒಂದು ಅಂಶನ ಹೀರ್ಕೊಂಡು ನೀಟಾಗಿ ಬೇಯೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಮತ್ತು ಈ ಎಣ್ಣೆ ಮುಖಾಂತರ ನಮಗೊಂದು ಆಯಿಲು ಅಂದರೆ ಸಿರಮ್ ನಮಗೆ ಸಿಗುತ್ತೆ. ಆ ಸಿರಮ್ನ ರೆಡಿ ಮಾಡಲಿಕ್ಕೆ ನಾವು ಇವಾಗ ಅದು ಕುದಿಸಿರೋ ಕ್ಯಾರೆಟ್ ಏನು ರಸ ಐತಲ್ಲ ಅದನ್ನು ಸೈಡಿಗೆ ಎತ್ತಿಟ್ಕೊಂಡು ಅದು ತಣ್ಣಗಾಗುತ್ತಾನೆ ಬಿಟ್ಟಿದ್ದೆ. ಈ ಕಡೆ ನಾನು ವಿಟಮಿನ್ ಇ ಟ್ಯಾಬ್ಲೆಟು ಮತ್ತು ಆಲ್ಮಂಡ್ ಆಯಿಲ್ನ ತೊಗೊಂಡೆ. ಇದರಲ್ಲಿ ಮಿಕ್ಸ್ ಮಾಡಲಿಕ್ಕೆ, ಎಕ್ಸ್ಟ್ರಾ ಸಿರಮ್ ರೆಡಿ ಮಾಡಲಿಕ್ಕೆ, ಅಂದರೆ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಅಂದರೆ ಒಂದು ಅದರಲ್ಲಿ ಹಾಕಿ ರೆಡಿ ಮಾಡಬೇಕಂತ ನಾನು ವಿಟಮಿನ್ ಇ ಮತ್ತು ಆಲ್ಮಂಡ್ ಆಯಿಲ್ನ ಮಿಕ್ಸ್ ಮಾಡಾಕತ್ತೀನಿ. ಸ್ಕಿನ್ ಗ್ಲೋ ಆಗಿ ಕಾಣುತ್ತೆ ನಿಜ. ಇದು ಡಸ್ ಜಸ್ಟ್ ಒಂದು ಟೂ ಡೇಸ್ ಅಪ್ಲೈ ಮಾಡಿ ನಿಮ್ಮ ಸ್ಕಿನ್ ಟೋನೇ ಚೇಂಜ್ ಆಗುತ್ತೆ. ಅಷ್ಟೊಂದು ವೈಟ್ ಆ್ಯಂಡ್ ಬ್ರೈಟಾಗಿ ಶೈನಿಯಾಗಿ ಹೊಳಕ್ಕೆ ಶುರು ಮಾಡುತ್ತೆ. ಯಾಕಂದರೆ ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡೀನಿ, ಯೂಸ್ ಮಾಡಿನೇ ನಿಮಗೆ ಇದನ್ನು ನಾನು ತೋರಿಸ್ತಾ ಇದ್ದೀನಿ. ಡೆಫಿನೆಟಾಗಿ ಇದನ್ನು ಯೂಸ್ ಮಾಡಿ ಹದಿನೈದು ದಿವಸದವರೆಗೂ ಬರುತ್ತೆ. ನೆಕ್ಸ್ಟ್ ಒಂದು ಟಿಪ್ಸಲ್ಲಿ ಮತ್ತೆ ಸಿಗ್ತೀನಿ. Thanks for watching.